ಅತ್ತಿಯರ, ಶ್ವೇತಾ, ಶ್ವೇತಾ, ಶ್ವೇತಾ! ಅಯ್ಯೋ ರೀ, ನೀವು ಒಳಗ್ ನೋಡ್ರಿ, ಎಲ್ಲಿದಾರ ಅತ್ತಿಯರು? ಮ್ಯಾಲೋಗ್ ನೋಡಿ ಬರ್ತೀನಿ, ಶ್ವೇತನ್ ರೂಮ್ ನೋಡಿ ಬರ್ತೀನಿ.
ಅವ್ವ, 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 ಎದ್ದೇಳು ಅವ್ವ. ಏನಾತು ಬೇ? ಶ್ವೇತಾ ಎಲ್ಲಿದ್ದಾಳ ಅವ್ವ? ಹಲೋ ಹಲೋ, ಎಲ್ಲಿದ್ದೀರಿ? ಎಲ್ಲೈತೆ ಆಂಬುಲೆನ್ಸ್? ಇನ್ನ ಬಂದಿಲ್ಲ ನನ್ನ ಮನೆ ಹತ್ರ. ಬರ್ರಿ ಲಗುನ, ಎಲ್ಲದಿರಿ? ಹಾ, ಬಂದ್ವಿ. ಇಲ್ಲೇ ನಿಮ್ಮ ಮನೆ ಹತ್ರ ಇದ್ವಿ ಸರ್, ಬಂದ್ವಿ. ಲಘು ಬರ್ರಿ, ಲಘು ಬರ್ರಿ. ಅವ್ವ, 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 ಎದ್ದೇಳವ್ವ. ಏನಾತವ್ವ? ಯಾರವ್ವ ತಲೆಗೆ ಹೊಡೆದಿರೋದು? ಅವ್ವ, ಅವ್ವ, ಅಯ್ಯಯ್ಯೋ, ಎಷ್ಟಕ್ಕೊಂದು ರಕ್ತ ಹೊಂಟೈತಲ್ಲಪ್ಪ ದೇವ್ರೇ. ನಾ ಬರಬಾರ್ದಿತ್ತು, ನಾನು ಈ ಊರಿಗೆ ಬರಬಾರ್ದಿತ್ತು, ನಿಜವಾಗ್ಲೂ ಬರಬಾರ್ದಿತ್ತು. ಅಯ್ಯೋ, ನನ್ನ ಮಗಳು. ಆ ಪಾಪಿ ಮುದುಕಿ ಎಲ್ಲಿದ್ದಾಳ ಮೊದ್ಲು ಕೇಳ್ತೀನಿ. ಬಿಡೋದಿಲ್ಲ, ಅಕ್ಕಿನ ಮಾತ್ರ ನಾ ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ವ.
ರೀ ರೀ, ಶ್ವೇತಾ ಎಲ್ಲೂ ಇಲ್ರಿ ರೀ, ಎಲ್ಲೂ ಶ್ವೇತಾ ಕಾಣ್ವಲ್ರಿ ರೀ. ಬರ್ರಿ ಹುಡುಗನ ರೀ, ಬರ್ರಿ ಹೋಗಣ ರೀ, ಬರ್ರಿ. ಅಲ್ಲಿ ಅಮ್ಮ ಮಾವ ಅನ್ಸ್ಕೊಂಡಿರೋ ರಾಕ್ಷಸಗೆ ಹೋಗಿ ಕೇಳೋಣ, ನನ್ನ ಮಗಳು ಎಲ್ಲಿ ಕರ್ಕೊಂಡು ಹೋಗ್ಯಾಳತ್ತ ಏನ್ ತಿಂತಂದು ರೀ. ಬರ್ರಿ ರೀ, ಬರ್ರಿ, ಲಘು ಬರ್ರಿ. ಅತ್ತಿ, ಅಯ್ಯಯ್ಯೋ, ಅತ್ತಿಯರ, ಏನಾದ್ರಿ ಅತ್ತಿಯರ? ಅತ್ತಿಯರ್ಗೆ ಏನಾಗೈತಿ?
ಗೊತ್ತಿಲ್ಲ ಶಾರದಾ, ಮಾತಾಡ್ವಳ್ಳವ್ವ, ಉಸಿರಾಡ್ಸಕತ್ತಾಳ. ಅದೇ ಧೈರ್ಯ. ಆಂಬುಲೆನ್ಸಿಗೆ ಫೋನ್ ಮಾಡೀನಿ, ಅವನ್ನ ಆಂಬುಲೆನ್ಸ್ ಒಳಗೆ ಹಾಕಿ ಕಳ್ಸೋಣ. ನಾವು ಶ್ವೇತಾನ್ ಹುಡ್ಕನ ಹೋಗಣ, ಹೋಗಣ, ಬೆಟ್ಟಕ್ಕೆ ಹೋಗೋಣ ಮೊದ್ಲು. ಆ ಮುದುಕಿ ಮುದುಕನ್ ಇವತ್ತು ನಾನು ನನ್ನ ಕೈಯಾರೆ ಸಾಯಿಸ್ಬೇಕು ನಾನು, ಅಂದ್ರೆ ನಂಗೆ ಸಮಾಧಾನ.
ಬರ್ರಿ, ಹೋಗನ್ ಬರ್ರಿ.
ಒಂದ್ ನಿಮಿಷ ಇವ್ರೆ, ಸರಿ ರೀ, ಇಲ್ಲಿ ನೋಡೋಣ ಜೀವ ಐತೋ ಇಲ್ಲೋ. ಏನಾಯ್ತು? ಕೆಳಗ್ ಬಿದ್ರಾ? ಏನಾಯ್ತು ಸರ್? ಏನಾಯ್ತು ಏನು ನಮಗೂ ಗೊತ್ತಿಲ್ಲ. ನಾವೆಲ್ಲರೂ ಗುಡಿಗೆ ಹೋಗಿದ್ವಿ, ಯಾರೋ ಬಂದು ತಲೆ ಹೊಡ್ದಾಳ ಅಂತಂದಾರ್ರಿ ನಮ್ಮವ್ರ. ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನೀವು ನಮ್ಮ ಮಿಸಸ್ ಜೊತೆಗೆ ಇವ್ರನ್ನ ಕರ್ಕೊಂಡು ದವಾಖಾನಿಗೆ ಹೋಗ್ತೀರಾ? ಹಾಂ, ನಮ್ಮ ಜೊತೆಗೆ ಡಾಕ್ಟರ್ ಅದಾರ, ನಾವು ನೋಡ್ಕೋತೀವಿ. ನೀವು ಅದೇನೇ ನಿಮ್ಮದು ಎಲ್ಲ ಇದಾವೋ ಅವನ್ನೆಲ್ಲ ನೀವು ನೋಡ್ಕೊಳ್ಳಿ. ಪರವಾಗಿಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನಾವು ಕರ್ಕೊಂಡು ಹೋಗ್ತೀವಿ. ನಮ್ಮ ಜೊತೆ ಡಾಕ್ಟರ್ ಅದಾರ. ಸ್ವಲ್ಪ ನೀವಿಬ್ಬರು ಹಿಂದಕ್ಕೆ ಸರ್ದ್ರ ನಾವು ಪೇಷಂಟ್ನ ಇದ್ರೊಳಗೆ ಹಾಕೊಂಡು ಹೋಗ್ತೀವಿ, ಸ್ಟ್ರೆಚರ್ ಒಳಗೆ. ಹ್ಞೂ, ಒಂದು ಸ್ವಲ್ಪ ಲಘು ಟ್ರೀಟ್ಮೆಂಟ್ ಮಾಡ್ರಿ. ನಾವು ಯಾರು ಇಲ್ಲ ಅಂತ ಹೇಳಿ ಇದು ಮಾಡಬೇಡ್ರಿ. ಬೇಕಾದ್ರೆ ನಾನು ನಿಮಗೆ ಎಷ್ಟಂತೀರ ಅಷ್ಟು ರೊಕ್ಕ ಟ್ರಾನ್ಸ್ಫರ್ ಮಾಡ್ತೀನಿ ನಿಮ್ಮ ಅಕೌಂಟಿಗೆ. ಅಯ್ಯೋ ಸರ್, ಆ ಥರ ಹೇಳಬೇಡಿ. ನಮ್ಗೆ ಮೊದಲು ಪೇಷಂಟ್ ಬದುಕೋದು ಇಂಪಾರ್ಟೆಂಟ್, ಆಮೇಲೆ ರೊಕ್ಕ ರೂಪಾಯಿ ಎಲ್ಲ. ನೀವು ಎಷ್ಟು ಕೊಟ್ಟರು ತಗೋತೀವಿ, ಆ ಥರ ತಗೊಳ್ಳೇಬೇಕನ್ನೋದು ನಮಗೇನಿಲ್ಲ. ನೀವು ಹೆದರ್ಬೇಡ್ರಿ. ಅದೇನು ನಿಮ್ಮ ಮನೆ ಪ್ರಾಬ್ಲಮ್ ಐತೋ ನನಗೆ ಗೊತ್ತಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಧೈರ್ಯವಾಗಿ ಹೋಗಿ. ರಮೇಶ, ಸುರೇಶ, ಸಂಗಮೇಶ, ಬರ್ರಿ, ಸ್ಟ್ರೆಚರ್ ತೊಗೊಂಬರ್ರಿ, ಬಿಡ್ಬಿಡ ಹೋಗೋಣ.
ರೀ, ಪೊಲೀಸ್ ಸ್ಟೇಷನ್ಗೆ ಆಮೇಲೆ ಹೋಗೋಣ, ಮೊದಲು ಗುಡ್ಡಕ್ಕೆ ಹೋಗೋಣ. ಅಲ್ಲಿ ಹೋಗಿ ಕೇಳೋಣ ಎಲ್ಲದಳ ನನ್ನ ಮಗಳಂತಂದು. ಬರ್ರಿ ಬರ್ರಿ.
ಇಲ್ಲ, ನಾನು ನೀನು ಹೋಗೋದು ಬೇಡ ಪೊಲೀಸ್ ಸ್ಟೇಷನ್ಗೆ. ನಾ ಹೇಳಿನಿ ನನ್ನ ಫ್ರೆಂಡ್ಗೆ, ಪೊಲೀಸರನ್ನ ಕರ್ಕೊಂಡು ನೀನು ಗುಡ್ಡಕ್ಕ ಬಾ ಅಂತ ಹೇಳಿ. ಅವ ಅಲ್ಲೇ ಕರ್ಕೊಂಬರ್ತಾನ. ಬಾ ಹೋಗನ್ ಬಾ, ನಾವು ಅಲ್ಲಿಗೆ ಹೋಗನ್ ಬಾ, ಗುಡಿ ಹತ್ರನ ಹೋಗನ್ ನಡಿ.
ಬರ್ರಿ, ಹೆದ್ರ ಬರ್ರಿ. ಅತ್ತೀರಿಗೆ ಏನಾಗಲ್ಲ, ಆ ದೇವ್ರದನ. ಈಗ ನಮ್ಮ ಮಗಳು ಹುಡ್ಕ ಕೆಲಸ ಮಾಡೋಣ. ಅನ್ಯಾಯವಾಗಿ ನಾನು ನನ್ನ ಮಗಳ ಜೀವನ ಪಣಕ್ಕಿಟ್ಬಿಟ್ನಲ್ಲಪ್ಪ ದೇವ್ರಿ. ನನ್ನ ಮಗಳಿಗೇನು ಆಗದೆ ಇರ್ಲಪ್ಪ ದೇವ್ರಿ. ನಮ್ಮಮ್ಮ ತಾಯಿ ಜಗದೀಶ್ವರಿ, ನವರಾತ್ರಿಯಾಗ ನಿನ್ನ ಕರುಣೆಯಿಂದ ಹುಟ್ಟಿರೋ ಮಗು ಅದು. ಆ ಮಗುಗೆ ಇಷ್ಟಕ್ಕೊಂದು ಶಿಕ್ಷೆ ನೀ ಕೊಡ್ಬೋದೇನಮ್ಮ? ನೀ ಕೊಡ್ಬೋದಾ ತಾಯಿ?
ಬಾ, ಮೊದ್ಲು ಹೋಗೋಣ ಬಾ.
ಎಲ್ಲದ ನಮ್ಮ ಮುದುಕ? ಎಲ್ಲದ ನಮ್ಮ ಮಾವ?
ಚಿಕ್ಕಪ್ಪ, ಚಿಕ್ಕಪ್ಪ, ರಾಮು ಕಡೆಗೆ ಹೋಗಿ ನೋಡಿ ಬರ್ತೀನಿ, ನೀ ಕಡೆಗೆ ಹೋಗು. ಎಲ್ಲಿದ್ದಾರ್ರಿ ಅವರು? ಎಲ್ರಿ ಇದ್ದಾರೆ? ರಘು, ರಘು, ಅವರಿಬ್ರು ಇಲ್ಲ. ತಂದೆ ಮಗನೂ ಎಲ್ಲೂ ಕಾಣವಲ್ರು. ಆಕೆ ನಮ್ಮ ಚಿಕ್ಕಮ್ಮನೂ ಇಲ್ಲ. ನನ್ನ ಮಗಳು ಏನಾರು ಮಾಡ್ಬಿಡ್ತಾಳೆ ರಘು, ಕಾಪಾಡ್ ರಘು ನನ್ನ ಮಗಳನ್ನ.
ರೀ, ಮಾವರು ರಾಮಣ್ಣ ಎಲ್ಲೂ ಇಲ್ರಿ. ನಮಗ್ ಮೋಸ ಮಾಡಿದ್ರಿ. ನಾವ್ ನಂಬಿಲ್ಲಿಗೆ ಬರ್ಬಾರ್ದಿತ್ತು ರೀ. ನನ್ನ ಮಗಳನ್ನ ಬೇಕಿನ ಬಿಟ್ಟು ಬರಬಾರ್ದಿತ್ತು ರೀ. ರೀ, ಶ್ವೇತಾ ಎಲ್ಲಿ ಹೋದ್ಲು ರೀ? ನಾನಂತ್ರು ಬದುಕಲ್ಲ, ನಾನಂತ್ರು ಬದುಕಲ್ರಿ.
ನೋಡ್ರಿ ಮೇಡಮ್, ದಯಮಾಡಿ ಸಮಾಧಾನ ಮಾಡ್ಕೊಳ್ರಿ. ನಿಮ್ಮ ಮಗಳು ಎಲ್ಲೋಗ್ಯಾಳ, ಯಾರು ಕಿಡ್ನಾಪ್ ಮಾಡ್ಯಾರ, ಅದೆಲ್ಲ ಡೀಟೇಲು ನಮ್ಗೆ ಇವರು ರಘುವೀರ್ ಅವ್ರು ಕೊಟ್ಟಾರ. ಅದ್ರ ಪ್ರಕಾರ ನಾವು ಹುಡುಕ್ತೀವಿ. ಆಮೇಲೆ ತಂದೆ ತಾಯಿಯಾಗಿ ನೀವು ಒಂದು ಫೋಟೋ ಕೊಡ್ರಿ, ಅದ್ರದ್ದು ಬೇರೆ ಪ್ರೊಸೀಜರ್ ಎಲ್ಲ ನಾವು ಶುರು ಮಾಡ್ತೀವಿ. ನೀವು ಗಾಬರಿ ಆಗಬೇಡ್ರಿ. ಅವರು ನಿಮ್ಮ ಸಂಬಂಧಿಕರಾ? ಹೌದು ಸರ್, ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ತಮ್ಮ, ನಮ್ಮ ತಂಗಿ, ಆಕಿ ಗಂಡ. ಹೌದು, ಆಕೆ ಎಲ್ಲದಳ? ಮಾದೇವಿ, ಮಾದೇವಿ ಗಂಡ ಇಲ್ಲದಾರ?
ಯಾರು ಇಲ್ರಿ. ನಾವು ಗುಡ್ಡಕ್ ಬರೋ ಮುಂದಾಗ ಇದ್ರಲ್ಲ, ಅವ್ರು ಯಾರು ಈಗಿಲ್ರಿ, ಎಲ್ಲಾರು ಹೋಗ್ಬಿಟ್ಟಾರ. ಸರ, ನನ್ನ ಮಗಳನ್ನ ಹುಡುಕೊಡ್ರಿ ಸರ, ನಿಮಗ್ ಪುಣ್ಯ ಬರುತ್ತ. ನನ್ನ ಮಗಳು ಹುಡುಕೊಡ್ರಿ ಸರ, ನಿಮಗ್ ಪುಣ್ಯ ಬರುತ್ತ.
ಅಳಬೇಡಮ್ಮ, ಅಳಬೇಡ, ಸಮಾಧಾನ ಮಾಡ್ಕೋ. ಆ ತಾಯಿ ಕ್ಷೇತ್ರದೊಳಗೆ ನೀನು ಅದಿದ್ದಿ. ಮಹಾಮಾಯಿ ನಂಬಿದವರಿಗೆ ಯಾರ ಕೈನೂ ಬಿಟ್ಟಿಲ್ಲ, ನಿನ್ನ ಕೈನೂ ಬಿಡಲ್ಲ. ಹೋಗಮ್ಮ, ನೀನು ಅರ್ಚನೆ ಗಿರ್ಚನೆ ಮಾಡಿಸ್ಕೊಂಡ್ ಬಾ. ಅದು ಏನೈತಿ ಪ್ರೊಸೀಜರು, ಅವ್ರು ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ, ಊರ್ ಬಿಟ್ಟಂತೂ ಹೋಗಕ್ಕೆ ಸಾಧ್ಯ ಇಲ್ಲಲ್ಲ, ಎಲ್ಲ ವ್ಯವಸ್ಥೆ ನಾ ಮಾಡಿಸ್ತೀನಿ. ಹೆದರ್ಬೇಡ, ಹೋಗು, ಏನೂ ಆಗಲ್ಲ ನಿನ್ನ ಮಗಳಿಗೆ, ಧೈರ್ಯವಾಗಿ ಹೋಗು.
ಯಾಕ್ ಬೇಕು ಸರ್ ಈ ದೇವ್ರು? ಯಾಕ್ ಬೇಕು? ಇರ ಒಂದ್ ನನ್ ಕುಡಿನ ಕಾಪಾಡ್ಕೊಳಕ್ ಆಗಲ್ಲ ಅಂದ್ರೆ ಈ ದೇವ್ರು ಯಾಕ್ ಬೇಕು? ಅವ್ವ ತಾಯಿ ಮಹಾಮಾಯಿ.
ತಾಯಿ, ನನ್ನ ಮಗಳು ಎಲ್ಲಿದ್ರು ವಾಪಸ್ ನಮ್ಮ ಮಡ್ಲಿಗೆ ಬಂದು ಸೇರೋ ಥರ ಮಾಡಮ್ಮ. ನಿನ್ನ ನಂಬಿದರ್ಕ ಯಾವತ್ತೂ ನೀ ಬಿಟ್ಟಿಲ್ಲ. ದಯವಿಟ್ಟು ಬಿಡ್ಬೇಡಮ್ಮ, ಬಿಡ್ಬೇಡ.
ನೀನು ಒಬ್ಳು ತಾಯಲ್ಲಮ್ಮ, ಈ ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ಳಮ್ಮ. ನಿನ್ ಸನ್ನಿಧಾನಕ್ಕೆ ನಾವು ಕರ್ಕೊಂಬರಕ್ ಆಗ್ಲಿಲ್ಲ. ನೀನ್ ಕಾಪಾಡ್ಲೇಬೇಕು ನನ್ನ ಮಗಳನ್ನ. ನೀ ಕಾಪಾಡ್ಲಿಲ್ಲ ಅಂದ್ರೆ ನಾನು ಉಳಿಯಲ್ಲ, ನಾನು ಉಳಿಯಲ್ಲ. ನನ್ನ ಮಗಳು ಸಿಗೋವರೆಗೂ ನಾನು ಇಲ್ಲಿಂದ ಒಂದು ಹೆಜ್ಜೆನೂ ನಾ ಕಿತ್ತಿಡಲ್ಲ, ಕಿತ್ತಿಡಲ್ಲ ತಾಯಿ. ಅಮ್ಮ ಮಾಯಿ, ಯಾಕಮ್ಮ ಹಿಂಗ್ ಮಾಡ್ದಿ ನನಗ?
ಪಾಪ, ಏನಾಯ್ತಮ್ಮ? ಏನಾರ ತೊಂದರೆ ಆತನ? ನೀವ್ಯಾರು? ನಾನು ನಿನ್ನಂಗ ಈ ದೇವಿ ಭಕ್ತೆ ಅನ್ಕೋ. ಏನಾರ ತೊಂದ್ರೆನ? ಆ ತಾಯಿ ಸನ್ನಿಧಾನ ನಿಂತ್ಕೊಂಡು ನಿನ್ನ ಮನಸ್ಸು ಬಿಚ್ಚಿ ಹೇಳ್ಬಿಡು, ನಡೆಸೇ ನಡೆಸ್ತಾಳ. ಆ ತಾಯಿ ಮೇಲೆ ಸಂಶಯ ಬೇಡ. ಸಂಶಯ ಪಟ್ಟು ಇಲ್ಲೇ ಇರ್ತೀನಿ ಅಂತ ಅನ್ನೋದು ತಪ್ಪು. ನಾ ಏನ್ ಮಾಡ್ಲಕ್ಕ? ನೀವು ಯಾರೋ ಏನೋ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ್ರೆ ಅದೇನೋ ಖುಷಿ, ಅದೇನೋ ಸಮಾಧಾನ, ಅದು ಯಾಕಂತ ನಂಗೆ ಗೊತ್ತಿಲ್ಲ. ಅಕ್ಕ, ನನ್ನ ಮಗಳನ್ನ ನಮ್ಮ ಸಣ್ಣತ್ತಿ ಎಲ್ಲೇ ಕರ್ಕೊಂಡು ಹೋಗ್ಯಾಳ. ನಮ್ಮ ಅತ್ತೆಯರಿಗೆ ತಲೆಗೆ ಹೊಡೆದು ಪಾಪ ನಮ್ಮ ಅತ್ತೆಯರು ಭಾಳ ಅಂದ್ರೆ ಭಾಳ ಸೀರಿಯಸ್ ಆಗ್ಯಾರ. ನನ್ನ ಮಗಳು ಎಲ್ಲದಳ ಏನು ಏನು ದಾರಿ ಗೊತ್ತಾಗ್ತಿಲ್ಲಕ್ಕ. ನಮ್ಮ ಮಾವ, ನನ್ನ ತಮ್ಮ ಎಲ್ಲೋಗ್ಯಾರೇನ ಏನು ಗೊತ್ತಾಗ್ತಿಲ್ಲಕ್ಕ. ಹೆದರ್ಬೇಡಮ್ಮ, ಹೆದರ್ಬೇಡ. ಮನಸ್ಫೂರ್ತಿಯಾಗಿ ಆ ತಾಯಿ ಮೇಲೆ ನಂಬಿಕೆ ಇಡು. ಧೈರ್ಯವಾಗಿ ಆ ತಾಯಿ ನೆನೆಸ್ಕೊ. ಖಂಡಿತವಾಗ್ಲೂ ಆ ತಾಯಿ ನಿನಗೆ ದಾರಿ ತೋರಿಸೇ ತೋರಿಸ್ತಾಳ. ನೀನು ಅಕ್ಕಿ ಗುಡಿಯೊಳಗೆ ನಿಂತ್ಕೊಂಡು ನನ್ನ ಮಗಳೆಲ್ಲಿ ಅಂತ ಕೇಳಿದ್ರೆ ಹೆಂಗೆ ಕೊಡ್ತಾಳ? ಕಲಿಯುಗ ಇದು. ದಾರಿ ತೋರಿಸ್ತಾಳ. ಯಾವ ರೂಪದಾಗ ಬರ್ತಾಳ, ಹೆಂಗೆ ಬರ್ತಾಳ, ಅದು ಗೊತ್ತಾಗಲ್ಲ. ಆಕಿ ತೋರ್ಸೋ ದಾರ್ಯಾಗ ಹುಡುಕ ಪ್ರಯತ್ನ ಮಾಡು. ಒಂದು ಮಾತು, ಆ ತಾಯಿ ಆಣೆಗೂ ನಿನ್ನ ಮಗಳು ನಿನಗೆ ಸಿಕ್ಕೇ ಸಿಗ್ತಾಳ. ಧೈರ್ಯವಾಗಿರು. ಇದು ಧೈರ್ಯವಾಗಿ ಎಲ್ಲ ಕೆಲಸನೂ ಸಾಧಿಸೋಂಥ ಹೊತ್ತು, ಹತ್ಕೊಂತ ನಿಂತ್ಕೊಳೋದಲ್ಲ. ನಡಿ, ಹೊರಡು, ನಿನ್ನ ಮಗಳನ್ನ ಹುಡುಕು. ಅಮ್ಮ, ನಂಗೆ ಗೊತ್ತಿಲ್ಲ, ಅದೇನೋ ನಿನ್ನಲ್ಲಿ ಆ ಪ್ರಕಾಶಮಾನವಾದ ಬೆಳಕು, ಆ ನಿನ್ನಗು ಮುಖ ಎಲ್ಲಾನು ಮರ್ಸಕತ್ತೈತಿ. ಆ ದೇವ್ರ ನಂಬ್ತೀನೋ ಇಲ್ಲೋ, ಸದ್ಯಕ್ಕೆ ನಿನ್ನ ನಂಬಿ ನಾನು ಹೋಗ್ತೀನಿ, ಹುಡುಕ್ತೀನಿ ನನ್ನ ಮಗಳನ್ನ. ನನ್ನ ತಾಯಿ ದಾರಿ ತೋರಿಸ್ತಾಳಂತ ಅನ್ಕೊಂಡಿನಿ. ತೋರ್ಸೇ ತೋರಿಸ್ತಾಳ, ತೋರ್ಸೇ ತೋರಿಸ್ತಾಳ. ಆ ತಾಯಿ ನಿನಗೆ ನಿಜವಾಗ್ಲೂ ದಾರಿ ತೋರಿಸ್ತಾಳ ಮಗಳ. ತಲೆ ಕೆಡ್ಸ್ಕೋಬೇಡ. ನಡೀರಿ, ಹುಡುಕ ನಡೀರಿ, ನಾನು ಬರ್ತೀನಿ. ಆ ತಾಯಿ ನನ್ನನ್ನು ನಿಮ್ಮ ಜೊತೆ ಕಳ್ಸಾಳ ಅನ್ಕೋ. ಹುಡ್ಕನ ನಡಿ, ಹುಡ್ಕನ್ ನಡಿ. ಎಲ್ಲ ಕೆಟ್ಟದ್ದಕ್ಕೂ ಒಂದು ಕೊನೆ ಅನ್ನೋದಿರುತ್ತ, ಆ ಕೊನೆ ಇದ ಅಂತನ್ಕೋ. ಕೆಟ್ಟದ್ದು ಅಳಿಲೇಬೇಕು. ಆ ಮಹಿಷಾಸುರನ್ನ ಮರ್ದನ ಮಾಡಬೇಕು ಅಂತನಲ್ಲ ಆ ನಮ್ಮ ತಾಯಿ ಚಾಮುಂಡೇಶ್ವರಿ ರೂಪ ತಾಳಿದ್ದು. ತಲೆ ಕೆಡ್ಸ್ಕೋಬೇಡ, ನಡಿ. ಆ ಚಾಮುಂಡೇಶ್ವರಿ ನಂಬು, ಖಂಡಿತವಾಗ್ಲೂ ನಿಂಗೆ ಒಳ್ಳೇದು ಮಾಡ್ತಾಳೆ. ಹೊರಡು, ಹೊರಡು. ರೀ, ಎಲ್ರಿ ಹುಡುಕೋದು, ಹೆಂಗ್ರಿ ಹುಡುಕೋದು? ನನಗಂಕರು ಕರೆನ ಏನು ದಿಕ್ಕ ತಿಳಿವಲ್ದು.
ತಾಳ್ಮೆಯಿಂದ ಯೋಚನೆ ಮಾಡು, ಎಲ್ಲಾನು ತಿಳಿತೈತಿ. ಆ ತಾಯಿ ಮೇಲೆ ನಂಬಿಕೆ ಇಡು, ಹರಕೆ ಹೊತ್ಕೋ. ಆ ತಾಯಿ ನಿನಗೆ ಒಳ್ಳೇದು ಮಾಡೇ ಮಾಡ್ತಾಳ. ನಿನ್ನ ಮಗಳು ಸಿಕ್ಕ ಸಿಗ್ತಾಳ. ಅಕ್ಕ, ನಂಗೆ ನಿಜವಾಗ್ಲೂ ತಿಳಿವಲ್ದು, ಹೆಂಗ್ ಹುಡುಕ್ಲಿ? ನಂಗೆ ಈ ಊರ ಹೊಸ್ದು, ಎಲ್ಲಿ ಹುಡುಕ್ಲಿ, ಏನ್ ಮಾಡ್ಲಿ ನಾನು? <laughs> ನೋಡಮ್ಮ, ಈಗ ಒಂದ್ ಮಾತು ಹೇಳ, ಒಳ್ಳೇದನ್ ಬಯಸೋರು ಎಲ್ಲಿಗೆ ಬರ್ತಾರೆ ಹೇಳು? ಅಂದ್ರೆ ಏನೋ ಒಳ್ಳೆ ಕಾರ್ಯ ಮಾಡಿದ್ರ ಒಂದೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲಿಗೆ ಬರ್ತಾರೆ ಹೇಳು? ಗುಡಿಗೆ. ಹಾ, ಹಂಗ ಈ ಥರ ಮಾಟ ಮಂತ್ರ ತಂತ್ರ ಕುತಂತ್ರ ಅದನ್ನೆಲ್ಲ ಸಾಧಿಸ್ಬೇಕಂದ್ರ ಎಲ್ಲಿಗೆ ಹೋಗ್ತಾರೆ ಹೇಳು? ವಿಚಾರ ಮಾಡು, ಅಲ್ಲಿ ಹೋಗಿ ನಿನ್ನ ಮಗಳು ಹುಡ್ಕೋ, ಖಂಡಿತವಾಗ್ಲೂ ಸಿಗ್ತಾಳ. ಆ ತಾಯಿ ಮೇಲೆ ನಂಬಿಕೆ ಇರಲಿ. ಶುಭವಾಗಲಿ, ಹೋಗ್ಬರ್ರಿ.